ನಮಸ್ಕಾರ, infowithswathi ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ಗೌರಿ ಗಣೇಶ ಹಬ್ಬಕ್ಕೆ ಒಂದು ಶುಭ ಸುದ್ದಿ ಅಂತೂ ಬಂದಿದೆ. Specially B P L card ಇದ್ದವರಿಗೆ ಜೊತೆಗೆ ಅಂತ್ಯೋದಯ ಕಾರ್ಡ್ ಇದ್ದವ್ರಿಗೂ ಸಹ ಒಂದು ಅಪ್ಡೇಟ್ ಬಂದಿರುವಂಥದ್ದು. ಈ ವಿಡಿಯೋದಲ್ಲಿ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಈಗ ನಿಮಗೆ ಹೊಸದಾಗಿ ಇನ್ನೊಂದಷ್ಟು ಅಡಿಷ್ನಲ್ ಆ್ಯಡ್ ಮಾಡಿ ಸಮೇತ ನಿಮಗೆ ಇವಾಗ ರೇಷನ್ನ ಕೊಡೋದಕ್ಕೆ ಸಿದ್ಧತೆನ ಮಾಡ್ಕೋತಾ ಇದ್ದಾರೆ. ಸೊ ಈ ಬಾರಿಯ ಒಂದು ವಿಶೇಷತೆ ಏನಿದೆ ಅಂತ ಹೇಳ್ಬಿಟ್ಟು ಅಂದ್ರೆ, ನೆಕ್ಸ್ಟ್ ನೆಕ್ಸ್ಟ್ ಮಂತ್ ತಗೊಂತಿದ್ದೀರಾ ಅಲ್ವಾ ನೀವು ರೇಷನ್ನ, ಆ ಮಂತಿಂದ ಇದು ಅನ್ವಯಿಸುತ್ತೆ. ಸೊ ಏನೆಲ್ಲ ಕೊಡ್ತಾ ಇದ್ದಾರೆ, ಏನೆಲ್ಲ ಕೊಡ್ತಾರೆ ಎಲ್ಲಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಬಿಡ್ತೀನಿ. ಸೊ ಇವಾಗ ಅಂತ್ಯೋದಯ ಕಾರ್ಡ್ ಇದ್ದವರಿಗೆ ಇಪ್ಪತ್ತೊಂದು ಕೆ ಜಿ ರಾಗಿ ಕೊಡ್ತಾ ಇದ್ದಾರಂತೆ, ಹದಿನಾಲ್ಕು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರಂತೆ. ಸೊ ನನಗೆ ಅಕ್ಕಿ ಬಗ್ಗೆ ಏನು ಇಲ್ಲಿ ಚಿಂತೆ ಇಲ್ಲ, ಅಕ್ಕಿ ಅಲ್ಲಿ ಅಫ್ಕೋರ್ಸ್ ಕೊಡ್ತಾ ಇದ್ದಾರೆ. ಇಪ್ಪತ್ತೊಂದು ಕೆ ಜಿ ರಾಗಿ ಕೊಡ್ತಾ ಇದ್ದಾರೆ ಅಂತ ಕೂಡ ಇಲ್ಲಿ ಸ್ಟೇಟ್ಮೆಂಟ್ ನ ಕೊಟ್ಟಿದ್ದಾರೆ, ಆಲ್ರೆಡಿ ಕೊಡ್ತಾ ಇದ್ದಾರಂತೆ. ಸೊ ನಿಮ್ಮಗಳಿಗೆ ಆಲ್ರೆಡಿ ರಾಗಿನ ಏನಾದ್ರೂ ಸಿಕ್ಕಿದ್ಯಾ, ರಾಗಿ ಕೊಡ್ತಾ ಇದ್ದಾರಾ ಅಥವಾ ಇವಾಗಿನ ಕೊಡ್ಬೇಕು ಅಂತ ನಿರ್ಧಾರ ಮಾಡ್ತಾ ಇದ್ದಾರಾ ಅಂತ ಹೇಳಿ ಅರ್ಥ ಮಾಡ್ಕೋಬೇಕಾಗಿದೆ. ಇವಾಗ ಈಗ ನಿಮ್ಗೆ ಹದಿನಾಲ್ಕು ಕೆ ಜಿ ಅಕ್ಕಿ ಜೊತೆಗೆ ಇಪ್ಪತ್ತೊಂದು ಕೆ ಜಿ ರಾಗಿನ ಕೊಡ್ತೀವಿ ಅಂತ ಹೇಳಿ ಅನೌನ್ಸ್ಮೆಂಟ್ ನ ಮಾಡಿದ್ದಾರೆ. If in case ನಿಮ್ಗೆ ಏನಾದ್ರೂ ಆಲ್ರೆಡಿ ಬರ್ತಿದ್ರೆ, ದಯವಿಟ್ಟು ಯಾರಾದ್ರೂ ಅಂತ್ಯೋದಯ ಕಾರ್ಡ್ ಅವರು ನನ್ನ ಚಾನೆಲ್ ನೋಡ್ತಿದ್ರೆ, ದಯವಿಟ್ಟು ವಿಡಿಯೋ ನೋಡ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ if in case ಏನಾದ್ರೂ ಬರ್ತಿದ್ಯಾ ಅಂತ ಹೇಳಿ. ಬಿ ಪಿ ಎಲ್ ಕಾರ್ಡ್ ಅವ್ರಿಗಂತೂ ಅಕ್ಕಿ ಬಿಟ್ರೆ ಬೇರೆ ಏನು ಬರ್ತಿಲ್ಲ ಅನ್ನೋದು ಗೊತ್ತಿದೆ ನನಗೆ. ಸೊ ಅಂತ್ಯೋದಯ ಅವ್ರಿಗೆ ಒಂದು ಕ್ವಶನ್ ಮಾರ್ಕ್ ಇದೆ ಇಲ್ಲಿ. ಸೊ ದಯವಿಟ್ಟು ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ಒಂದ್ಸತಿ. ಮತ್ತೆ B P L ration card ಇದ್ದವ್ರಿಗೂ ಸಹ ಇವಾಗ ಸಹಾಯ ಆಗ್ತಾ ಇದೆ. ಯಾಕಂದ್ರೆ ನಿಮ್ಗೂ ಸಹ ಇವಾಗ ಮೂರು ಕೆ ಜಿ ರಾಗಿ ಕೊಡ್ತಾ ಇದ್ದಾರೆ, ಜೊತೆಗೆ ಐದು ಕೆ ಜಿ ಅಕ್ಕಿನ ಕೊಡ್ತಾ ಇದ್ದಾರೆ. ಸೊ ನಿಮಗೆ ಈಗ ಎಕ್ಸ್ಟ್ರಾ ಐದು ಕೆ ಜಿ ಅಕ್ಕಿ ಸಮೇತ ಕೊಡ್ಬೇಕು ಅಂತ ಹೇಳಿ ಸರ್ಕಾರದಿಂದ ನಿರ್ಧಾರ ಮಾಡಿದ್ದಾರೆ. ಸೊ ಅಂತ್ಯೋದಯ ಕಾರ್ಡ್ ಇದ್ದವರು ತುಂಬಾ ಕಮ್ಮಿ ಇದ್ರಲ್ಲಿ ಇರ್ತಾರಲ್ವ, ಹಾಗಾಗಿ ಅವ್ರಿಗೆ ಜಾಸ್ತಿ ಕೊಡ್ತಾರೆ. But B P L ration card ಇದ್ದವ್ರಿಗೆ ಎರಡು ಕೆ ಜಿ ರಾಗಿ ಕೊಟ್ಟು ಅಕ್ಕಿನ ಐದು ಕೆ ಜಿ ಮತ್ತೆ ಪ್ಲಸ್ ಐದು ಕೆ ಜಿ ಸರ್ಕಾರ, ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಹತ್ತು ಕೆ ಜಿ ಅಕ್ಕಿ ಸಿಗುತ್ತೆ, ಜೊತೆಗೆ ಎರಡು ಕೆ ಜಿ ರಾಗಿ ಸಮೇತ ಸಿಗ್ತಾ ಇದೆ. ಈ ಒಂದು ಹೊಸದಾಗಿ ಇನ್ಕ್ಲೂಡ್ ಮಾಡಿರುವಂಥ ಪದಾರ್ಥಗಳು ನಿಮಗೆ ನೆಕ್ಸ್ಟ್ ಮಂತ್ ಇಂದ ಸಿಗುತ್ತೆ. ಈ ಮಂತ್ ಯಾವುದು ಸಿಗಲ್ಲ. ಈ ನಾನು ಇವಾಗಲೂ ನೋಡ್ತಾ ಇದ್ದೀನಿ ration card ಡಿಪೋಗಳ ಮುಂದೆ ತುಂಬಾ ಜನ ಕ್ಯೂ ಅಲ್ಲಿ ನಿಂತ್ಕೊಂಡು ರೇಷನ್ನ ಕೂಡ ತಗೋತಾ ಇರೋದನ್ನ. ಯಾಕೆ ತಿಂಗಳು ಕಡೆ ಆಯ್ತಲ್ಲ, ನೀವು ಇನ್ನೂ ಯಾಕೆ ರೇಷನ್ನ ಫಸ್ಟ್ ಅಲ್ಲಿ ಹೋಗಿ ತಗೊಳ್ಳಲ್ಲ ಅಂತ ನಾನು ಪ್ರತಿ ಸತಿನೂ ನಿಮ್ಗೆ ಹೇಳ್ತೀನಿ. ಮಂತ್ ಸ್ಟಾರ್ಟ್ ಅಲ್ಲೇ ಹತ್ತನೇ ತಾರೀಕಿಂದ ಏನ್ ಶುರುವಾಗುತ್ತೆ ಅವತ್ತು ಹೋಗಿ ಕಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಇಡೀ ತಿಂಗಳು ಅಲ್ಸ್ಬೇಕಾಗ ಅಲ್ಸ್ತಾರೆ ನಿಮ್ಮನ್ನ, ರೇಷನ್ ಇಲ್ಲ ಮತ್ತೆ ಸ್ಟಾಕ್ ತರಬೇಕು ಅಂತೆಲ್ಲ ಡ್ರಾಮಾಗಳನ್ನ ಮಾಡ್ತಾರೆ ಅಂತ ಕೂಡ ನಾನು ತುಂಬಾ ಸತಿ ನಿಮಗೆ ಸಜೆಷನ್ ಕೊಟ್ಟಿದ್ದೀನಿ. ಸೊ ದಯವಿಟ್ಟು ಮೊದಲನೇ ವಾರದಲ್ಲಿ ಅಂದ್ರೆ ಟೆಂತ್ ಅಲ್ಲಿ ಯಾವತ್ತು ರೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅವತ್ತು ಹೋಗಿ ತಗೊಂಡ್ಬಿಡಿ. ಇಲ್ಲ ಅಂದ್ರೆ ಇಡೀ ವಾರ ನೀವು ಇಡೀ ತಿಂಗಳು ನಿಂತ್ಕೊಂಡಿರ್ತೀರ ರೇಷನ್ ಡಿಪೋಗಳ ಮುಂದೆ. ಸೊ ಈ ಒಂದು ಯೋಜನೆನ ನೆಕ್ಸ್ಟ್ ಮಂತ್ ಇಂದ ಇನ್ಸ್ಟಾಲ್ ಮಾಡಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದಾರೆ ರಾಜ್ಯ ಸರ್ಕಾರದವರು. ಇದ್ರ ಜೊತೆಗೆ ಇಲ್ಲಿ ಇನ್ನೊಂದು ವಿಚಾರನ ನಾವು ತುಂಬಾ ಗಮನಕ್ಕೆ ಇಟ್ಕೋಬೇಕಾಗಿರೋದು ಏನು ಅಂತ ಅಂದ್ರೆ, ನಿಮಗೆ ಗೊತ್ತಿರೋ ಹಾಗೆ ರೇಷನ್ ಡಿಪೋಗಳಲ್ಲಿ ಹಣ ಕೇಳೋದಾಗ್ಲಿ ಅಥವಾ ಏನೇ ಎಕ್ಸ್ಟ್ರಾ ಅಡ್ಜಸ್ಟ್ಮೆಂಟ್ಗಳಲ್ಲಿ ನಿಮಗೆ ಕೊಡೋದಾಗ್ಲಿ ಈ ರೀತಿ ಮಾಡೋ ಹಾಗಿಲ್ಲ. Because ಇದು ಗೌರ್ಮೆಂಟು ಮತ್ತು ಗೌರ್ಮೆಂಟ್ ಇರೋದ್ರಿಂದ ಯಾವುದೇ ರೀತಿಯಾಗಿರುವಂಥ ಸ್ಕ್ಯಾಮ್ಗಳನ್ನ ಮಾಡೋ ಹಾಗಿಲ್ಲ. ಆ್ಯಂಡ್ ರೇಷನ್ ಇಲ್ಲ ಅಂತ ಹೇಳಿ ಸುಳ್ಳು ಹೇಳೋದಾಗಿರ್ಲಿ, ಅಥವಾ ಅಲ್ಲಿ ಅಕ್ರಮ ಸಂಗ್ರಹಣೆಗಳನ್ನ ಮಾಡ್ತಾ ಇರೋದಾಗ್ಲಿ, ಅಥವಾ ಬೇರೆಯವ್ರಿಗೆ ಅದನ್ನ ಇವ್ರು ಇಲ್ದಿರೋ ಟೈಮಲ್ಲಿ ಇನ್ನೊಬ್ರಿಗೆ ಕೊಡೋದಾಗ್ಲಿ, ಈ ರೀತಿ ನಿಮ್ಮ ರೇಷನ್ ಡಿಪೋಗಳಲ್ಲಿ ಏನಾದರೂ ತೊಂದರೆ ಆಗ್ತಾ ಇದೆ ಅಂತ ಅಂದ್ರೆ ಒಂದು ಸಹಾಯವಾಣಿ ನಂಬರ್ ಕೊಟ್ಟಿದ್ದಾರೆ, ನೀವು ಅಲ್ಲಿಗೆ ಕಂಪ್ಲೇಂಟ್ನ ಕೂಡ ರೈಸ್ ಮಾಡ್ಬೋದು. One nine six seven one nine six seven ಇದಕ್ಕೆ ಕಾಲ್ ಮಾಡ್ಬೋದು, ಟೋಲ್ ಫ್ರೀ ನಂಬರು. ಇಲ್ಲಾಂದರೆ one eight double zero four two five nine double three three nine, ಓಕೆನಾ? One eight double zero four two five nine double three nine ಈ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಇಲ್ಲ ಅಂತಂದರೆ one triple four five one triple four five major ಆಗಿ ಒನ್ ನೈನ್ ಸಿಕ್ಸ್ ಸೆವೆನ್ಗೆ ನಮಗೆ ಕಾಲ್ ಹೋಗೋದು. ಈ ಟೋಲ್ ಫ್ರೀ ನಂಬರ್ಗೆ ಕಾಲ್ ಮಾಡಿಬಿಟ್ಟು ನೀವು ಕಂಪ್ಲೇಂಟ್ ಕೂಡ ಮಾಡ್ಬೋದು. ಆ್ಯಂಡ್ ನೆಕ್ಸ್ಟ್ ಮಂತಿಂದ ಸಮೇತ ಏನೋ ಈ ಥರ ಎಕ್ಸ್ಟ್ರಾ ಅಡಿಷ್ನಲ್ ಕೊಡ್ತೀವಿ ಅಂತ ಹೇಳ್ತಾ ಇರೋದ್ರಿಂದ ನೆಕ್ಸ್ಟ್ ಮಂತು ನಿಮ್ಗೆ ಏನಾದರೂ ರೇಷನ್ನ ಎಕ್ಸ್ಟ್ರಾ ಕೊಟ್ಟಿಲ್ಲ ಅಂತ ಅಂದ್ರೂ ಸಹ ನೀವು ಕಂಪ್ಲೇಂಟ್ನ ಮಾಡಬಹುದು. ಯಾಕಂದರೆ ಸರ್ಕಾರದಿಂದ ಅನೌನ್ಸ್ಮೆಂಟ್ ಸದ್ಯಕ್ಕೆ ಮಾಡಿದ್ದಾರೆ. ಅಫಿಷಿಯಲ್ ನೋಟಿಫಿಕೇಶನ್ನ ಬಿಟ್ಟ ನಂತರ ನಮಗೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ. ಇಲ್ಲಾಂದ್ರೆ ಅವ್ರು ಯಾರಾದರೂ ಸ್ಟೇಟ್ಮೆಂಟ್ನ ಕೂಡ ಕೊಟ್ಟಾಗ ನಮಗೆ ಓಕೆ ಹೌದು ಸತ್ಯನೇ ಇವ್ರು ಹೇಳಿರೋದು, ಇವಾಗ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಆಮೇಲೆ ಇನ್ನೊಂದು ಕತೆ ತಿರುಗಿಸೋದು ನಮ್ಮ ಸರ್ಕಾರದ ಹೊಸ ವಿಷಯ ಏನಲ್ಲ. ಸೊ ಈ ರೀತಿ ಬದಲಾವಣೆಗಳು ಆಗುತ್ತೆ. ಏನಾದರೂ ಅಪ್ಡೇಟ್ಸ್ಗಳಿದ್ದೆ ನಾನು ವಿಡಿಯೋನ ಖಂಡಿತ ಮಾಡಿ ತಿಳಿಸ್ತೀನಿ. ಸೊ ಮುಂದಿನ ತಿಂಗಳಿಂದ ನಿಮಗೆ ಹೊಸದಾಗಿ ರೇಷನ್ ತಗೊಳ್ಳೋರು ಇದೊಂದು I mean ಹೊಸದಾಗಲ್ಲ ರೇಷನ್ ತಗೊಳ್ಳೋರು ಹೊಸದಾಗಿ ಬರ್ತಾ ಇರುವಂಥ ಈ ಪದಾರ್ಥಗಳನ್ನ ಮರೀದಿರೋ ಹಾಗೆ ಈಸ್ಕೊಂಡು ಹೋಗಿ. ಸೊ ಇದು ಹೊಸ ಡೆವಲಪ್ಮೆಂಟು, ಗೌರಿ ಗಣೇಶ ಹಬ್ಬಕ್ಕೆ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯೂಸ್ ಆಗುತ್ತೆ ಬಿಡಿ, ಏನು ವೇಸ್ಟ್ ಏನಿಲ್ಲ. ಅಂದ್ರೆ ಯಾವ ಯಾವ ಭಾಗಗಳಲ್ಲಿ ಏನೇನು ಕೊಡಬೇಕು. ಇವಾಗ ನೋಡಿ, ಕರ್ನಾಟಕದಲ್ಲಿ ಹಲವಾರು ಜಾಗಗಳಲ್ಲಿ ರಾಗಿ ಮುದ್ದೆ ತಿನ್ನೋರಿಲ್ಲ. ಕೆಲವೊಂದು ಜಾಗಗಳಲ್ಲಿ ಮಾತ್ರ ರಾಗಿ ಮುದ್ದೆ ತಿಂತಾರೆ, ಕೆಲವೊಂದು ಜಾಗದಲ್ಲಿ ಗೋಧಿ ಮುದ್ದೆ ಗೋಧಿ ಮುದ್ದೆ ತಿಂತಾರೆ, ಕೆಲವು ಜಾಗದಲ್ಲಿ ಜೋಳದ ಮುದ್ದೆ ತಿಂತಾರೆ. ಸೊ ಡಿಪೆಂಡ್ ಆಗುತ್ತೆ. ಸೊ ಇವಾಗ ಹೇಳಿರೋ ಪ್ರಕಾರ ರಾಗಿ ಹಿಟ್ಟು ಅಂತ ಮೇ ಬಿ ಅದು ಅಲ್ಲಿಗೆ ಏನ್ ಬೇಕೋ ಅಲ್ಲಿಗೆ ಸಂಬಂಧಪಟ್ಟಿರೋ ಹಾಗೆ ಅದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಂತ ಕೂಡ ಅನ್ಸುತ್ತೆ. ಸೊ ನೋಡೋಣ ಹೆಂಗಾಗುತ್ತೆ ಅಂತ. ಮುಂದಿನ ತಿಂಗಳು ರೇಷನ್ನ ತಗೊಳಕ್ ಹೋದಾಗ ಮರಿಬೇಡಿ. ಆ್ಯಂಡ್ ನಿಮಗೆ ನಾನು ಹೇಳಿರೋ ಹಾಗೆ ಅಂತ್ಯೋದಯ ಅವ್ರಿಗೆ ಏನಾದರೂ ಆಲ್ರೆಡಿ ರಾಗಿ ಕೊಡ್ತಾ ಇದ್ದಾರಾ ಅಥವಾ ನಿಮಗೆ ಬೇರೆ ಪದಾರ್ಥಗಳನ್ನ ಕೊಡ್ತಾ ಇದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಅದರಿಂದ ನಮಗೂ ಸಹ ಒಂದು ಕ್ಲಾರಿಟಿ ಸಿಗುತ್ತೆ. ಸೊ ಇದಾಗಿತ್ತು ಇವತ್ತಿನ ಬಿ ಪಿ ಎಲ್ ಇನ ಒಂದು ಗುಡ್ ನ್ಯೂಸ್. ಸಿಗೋಣ ಮತ್ತೊಂದು ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ನಮಸ್ಕಾರ.